ಎಲ್ಲರಿಗೂ ನಮಸ್ಕಾರ ನಾನು ಶಂಕರ್ ಭಟ್ ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸುರಕ್ಷತೆ ಇಲ್ಲವಾ ಅನ್ನುವ ಪ್ರಶ್ನೆ ಉದ್ಭವ ಆಗಿದೆ ಹೌದು ಕನ್ನಡ ಮಾತನಾಡಿದ ಕಾರ್ಮಿಕನಿಗೆ ಉತ್ತರ ಪ್ರದೇಶದ ಕಾರ್ಮಿಕರ ಗ್ಯಾಂಗ್ ಒಂದು ಮಾರಣಾಂತಿಕವಾಗಿ ಹಲ್ಲೆಯನ್ನು ನಡೆಸಿದೆ ಬೆಂಗಳೂರು ಹೊರವಲಯ ಆನೇಕಲ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು ಹಲ್ಲಿಗೆ ಒಳಗಾದ ವ್ಯಕ್ತಿಯನ್ನ ಶಿವಲಿಂಗ ಅಂತ ಗುರುತಿಸಲಾಗಿದೆ ಮಗ್ಗದ ಕೆಲಸ ಮಾಡ್ತಾ ಇದ್ದ ಶಿವಲಿಂಗಾಗೆ ಉತ್ತರ ಪ್ರದೇಶ ಮೂಲದ ಕಾರ್ಮಿಕರು ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವ ಗಂಭೀರ ಆರೋಪ ಕೇಳಿಬಂದಿದೆ ಘಟನೆ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಶಿವಲಿಂಗ ನಾನು ಹಲವು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ ನನಗೆ ಹಿಂದಿ ಬರೋದಿಲ್ಲ ಅವರಿಗೆ ಕನ್ನಡ ಬರುವುದಿಲ್ಲ ನಾನು ಏನು ಮಾತನಾಡಿದರೂ ಕೂಡ ಹಿಂದಿಯಲ್ಲಿ ಮಾತನಾಡು ಅಂತ ಇದ್ರು ಆಗ ನೀವು ಕರ್ನಾಟಕದಲ್ಲಿ ಇದ್ದೀರಿ ಕನ್ನಡ ಮಾತನಾಡಿ ಅಂತಿದ್ದೆ ಆ ಸಮಯದಿಂದಲೂ ಕೂಡ ಅವರು ನನ್ನೊಂದಿಗೆ ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಮಾಡಿ ಹಿಂದಿಯಲ್ಲಿ ಬೈತಾ ಇದ್ರು ಇವತ್ತು ಕೂಡ ಓಡಾಡುವ ಜಾಗದಲ್ಲಿ ಕಾಲು ಅಡ್ಡ ಇಟ್ಕೊಂಡು ಕೂತಿದ್ರು ಆಗ ನಾನು ಕಾಲು ಪಕ್ಕಕ್ಕೆ ಸರಿಸದೆ ಅಷ್ಟೆ ಅಷ್ಟಕ್ಕೆ ಎಲ್ಲರೂ ನನ್ನ ಮೇಲೆ ರಾಡ್ ಸೇರಿದಂತೆ ಇತರೆ ವಸ್ತುಗಳಿಂದ ದಾಳಿಯನ್ನ ಮಾಡಿದ್ರು ಅಂತ ತಿಳಿಸಿದ್ದಾರೆ ಇನ್ನು ಕನ್ನಡದಲ್ಲಿ ಮಾತನಾಡಬೇಡ ಅಂತ ಆವಾಜ್ ಹಾಕಿದ ಗ್ಯಾಗ್ ಹಲ್ಲೆಯನ್ನ ನಡೆಸಿದ್ಯಂತೆ ಸದ್ಯ ಶಿವಲಿಂಗ ಅವರ ತಲೆ ಮತ್ತು ಕಿವಿಗೆ ಗಂಭೀರ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ ಬೆಂಗಳೂರು ಹೊರಹೊಲೆಯ ಆರಿಕಲ್ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು ಐ ವಿ ಕೃಷ್ಣಮೂರ್ತಿ ಎಂಬುವರ ಮನೆಯಲ್ಲಿ ಶಿವಲಿಂಗ ಮಗ್ಗದ ಕೆಲಸವನ್ನ ಮಾಡ್ತಾ ಇದ್ರಂತೆ ಇದೇ ಮಗ್ಗದ ಕಾರ್ಖಾನೆಯಲ್ಲಿ ಉತ್ತರ ಪ್ರದೇಶ ಮೂಲದ ಮೂವರು ಮಂದಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವ ಮಾಹಿತಿ ಲಭ್ಯ ಆಗಿದೆ ಘಟನೆ ಸಂಬಂಧ ಹಲ್ಲೆ ಮಾಡಿದ ಯುಪಿ ಮೂಲದ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಘಟನೆ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ ಶೇರ್ ಮಾಡಿ ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ ಅನ್ನು ಒತ್ತಲು ಮರೆಯದಿರಿ